ಈ ರೆಡ್ಡಿ ಅವ್ರದ್ದು ಕುಮಾರಸ್ವಾಮಿ ವಿಚಾರ ಎಲ್ಲ ಇನ್ನೂ ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಈಗ ರಾಜ್ಯಪಾಲರು ಏನು ತೀರ್ಮಾನ ಮಾಡದೇ ಇದ್ರೆ ಸರ್ಕಾರ ಕಾನೂನಾತ್ಮಕವಾಗಿ ಏನಾದರೂ ಆ ಪ್ರಕ್ರಿಯೆ ಕೊಡ್ಲಿಕ್ಕೆ ಕೊಡಿಸ್ಲಿಕ್ಕೆ ಅವಕಾಶ ಇದೆ?
ಅಲ್ಲ, ಈಗಾಗಲೇ ನಿನ್ನೆ ತಾವು ನೋಡಿದ್ರಿ ಅಂತ ಕಾಣಿಸುತ್ತೆ, ಆರ್ಗ್ಯುಮೆಂಟ್ ಮಾಡುವಾಗ ಅಭಿಷೇಕ್ ಸಿಂಘ್ವಿ ಅವರು ಅದನ್ನು ಮೆನ್ಷನ್ ಮಾಡಿದರು. ಕುಮಾರಸ್ವಾಮಿ ಅವ್ರ ಬಗ್ಗೆ, ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ, ಶಶಿಕಲಾ ಜೊಲ್ಲೆ ಅವ್ರ ಬಗ್ಗೆ ಮತ್ತು ನಿರಾಣಿ ಅವ್ರ ಬಗ್ಗೆ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರಿಗೆಲ್ಲ ನೀವು ವರ್ಷಗಟ್ಟಲೆ ನೀವು ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೊಡದೆ ನನ್ನ ಕ್ಲಯಂಟಿಗೆ ನೀವು ಯಾಕೆ ಹಿಂಗೆ ತರಾತುರಿ ತೀರ್ಮಾನ ಮಾಡಿದ್ದೀರಿ ಅಂಥೇಳಿ ನೆನ್ನೆ ಆರ್ಗ್ಯುಮೆಂಟಲ್ಲಿ ಮಾಡಿದ್ದಾರೆ. ಆದ್ದರಿಂದ ಅದನ್ನು ನಾವು ಮುಂದೆ ರಾಷ್ಟ್ರಪತಿಗಳಿಗೆ ಹೋಗುವಾಗಲಿ ಅಥವಾ ಗವರ್ನರಿಗೆ ಹೋಗುವಾಗಲಿ ನಾವು ಅದನ್ನು ಮೆನ್ಷನ್ ಮಾಡ್ತೀವಿ.
ಸರ್, Yediyurappa ಅವ್ರದ್ದು ಇವತ್ತು ಕೇಸ್ ಬಂದಿದೆ.
ಅದೇ ಇವತ್ತು ಪಾಕ್ಸೋ ಕೇಸ್ ಇವತ್ತು ಬಂದಿದೆ. ನಮ್ಮ ನಮ್ಮ ವಕೀಲರು ಅಟೆಂಡ್ ಮಾಡ್ತಾರೆ, ಅಶೋಕ್ ನಾಯ್ಕ್ ಅವರು. ಮಾಡಿ ಏನು ತೀರ್ಮಾನ ಬರುತ್ತೆ ನೋಡೋಣ.
ಮೇಲ್ಮನವಿ ಹೋಗಕ್ಕೆ ಸಿದ್ಧತೆ ಸಿದ್ಧತೆ ನಡೆಸಿದ್ದೀರಾ?
ಯಾವುದು
ಸುಪ್ರೀಂಗೆ ಏನಾದ್ರು ಮೇಲ್ಮನವಿ ಹೋಗ್ತೀರಾ ಸರ್ ಅಂತ?
ಪೋಕ್ಸೋ ಕೇಸಲ್ಲಿ ಏನಾದರೂ
ಯಾವುದಕ್ಕೆ
ಪರವಾಗಿ ಬರದೇ ಇದ್ರೆ ಅಂತ.
ಸರ್ಕಾರದ ಪರವಾಗಿ ಬರದೇ ಇದ್ರೆ ಸರ್.
Yediyurappa ನವ್ರ ವಿಚಾರದಲ್ಲಿ
ಅದನ್ನು ನೋಡೋಣ. ತೀರ್ಮಾನ ಬಂದಾದ್ಮೇಲೆ ತಾನೇ ಅದೆಲ್ಲ ಯೋಚನೆ ಬರೋದು. ಬರೋಕ್ಕೆ ಮುಂಚೆನೇ ನಾವು ಕುಲಾವಿ ಹೊಲ್ಸ್ಕೊಳಕ್ಕಾಗಲ್ಲ.
Parappana Agrahara ದ ಕೆಲ ರೌಡಿ.